ನಮಸ್ಕಾರ ರೀ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋ ಹತ್ರ ಎಲ್ಲರಿಗೆ ಸ್ವಾಗತ. ಇವತ್ತೇನಿಲ್ಲ ರೀ, ಪೂಜೆದಿಂದ ಸ್ಟಾರ್ಟ್ ಮಾಡೇನಿ ರೀ ವ್ಲಾಗ. ಯಾಕಂದ್ರೆ ಮುಂಜಾನೆ ಏನಾಕತ್ರಿ, ಮಕ್ಕಳದು ಇದ್ದು ಮಾಡಿದ್ವು ಅಂದ್ರೆ ಏನಾಕತ್ರಿ, ಸ್ಕೂಲಿಗೆ ಹೋಗೋತಾವು ಇದನ್ನ ಅಂತಂದು ಗಡಿಬಿಡಿ ಇರ್ತೈತೆ ರೀ. ಹಿಂಗಾಗಿ ಏನಿಲ್ಲ ರೀ, ಏನು ಮಾಡ್ತೀನಿ ರೀ, ಅವನ್ನೆಲ್ಲ ಸ್ಕೂಲಿಗೆ ಕಳಿಸಿ ಮಾಡಿ ಆಮೇಲೆ ನಾನು ಇದನ್ನ ಮಾಡಿರ್ತೇನೆ ರೀ, ದೇವರ ಪೂಜೆದು ಮಾಡ್ಕೊಂಡಿರ್ತೇನೆ ರೀ. ಇವತ್ತೇನಾಗೈತೆ, ನಾವು ಇಬ್ಬರೇ ಇದ್ದು ನಾನು ಹಿಂಗಾಗೇನಿಲ್ಲ ರೀ. ಫಸ್ಟಕ್ಕೆ ಅವ್ರಿಗೆ ಎಷ್ಟು ನಾಷ್ಟಾಕ್ಕೆ ಮಾಡಿ ಕೊಟ್ಟೇನಿಲ್ಲ ರೀ, ಕಳ್ಸೇನಿ ರೀ. ಆಮೇಲೆ ನಾನೇ ನೋಡ್ರಿ ಈಗ ದೇವರ ಪೂಜೆ ಮಾಡ್ಕೊತೀನಿ ರೀ. ಭಾಳ ಕಲಿ ಬಿದ್ದಿದ್ದು ರೀ ದೇವ್ರದು ಅಂತಂದು ಏನು ಮಾಡೀನಿ ರೀ, ತಿಕ್ಬೇಕತ್ತ ನೋಡ್ರಿ. ಈಗ ಎಲ್ಲ ಸ್ವಚ್ಛಂಗೆ ಮೊದಲೆಲ್ಲ ತಿಕ್ಕೋತೇನೆ ರೀ. ಒಂದು ರೀತಿ ಪಾಸಿಟಿವ್ ಎನರ್ಜಿ ಅನ್ಬೋದು ನಾವು. ದೇವರ ಪೂಜೆ ಆಗಲಿ ಇದನ್ನಾಗಲಿ ರೀ, ಇಂಥವೆಲ್ಲ ಮನ್ಯಾಗ ಚಲೋ ಅನ್ಸತ್ತೆ ರೀ ಇದನ್ನದು ರೀ. ಈಗ ನೋಡಿರಿ ಫೈನಲಿ ಇಷ್ಟೆಲ್ಲ ತಿಕ್ಕೇನಿ ರೀ ನಾನು. ತಿಕ್ಕಿದಂದ್ರೆ ಚಂದ ಹೊಳಪು ಬರ್ತೈತಲ್ಲ ರೀ, ಚಂದ ಅನಿಸ್ತಾವ್ರಿ ದೇವ್ರ. ಹಿಂಗಾಗಿ ಏನಿಲ್ಲ ರೀ, ಎಲ್ಲ ತಾಮ್ರದ್ದು ಹಿತ್ತಾಳಿವು ಅದು ಎಲ್ಲ ಇದನ್ನ ಇರ್ತಾವೆ ರೀ. ಹಿಂಗಾಗಿ ಅವನ್ನೆಲ್ಲ ತಿಕ್ಕೊಂಡು ಆಮೇಲೆ ಎಲ್ಲ ದೇವ್ರ ಹಚ್ಕೊತೇನೆ ನೋಡಿರಿ. ಯಾರಿಗೆಲ್ಲ ಇಷ್ಟ ಆಕತ್ ದೇವ್ರ ಪೂಜೆ ಮಾಡಾಕದು ಹೇಳಿ ಹಿಂಗೆ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಸೇರ್ತದೆ ಮಾತ್ರ ಇಷ್ಟ, ಮನಸಾರೆ ಇಷ್ಟಪಟ್ಟು ಇದನ್ನ ಮಾಡ್ತೇನೆ ರೀ. ದೇವರ ಪೂಜೆ ಆಗಲಿ ರೀ, ಏನಾರ ಹಿಂಗೆ ದೇವ್ರದ್ದು ಅಲಂಕಾರ ಮಾಡೋದಾಗಲಿ, ಇದೆಲ್ಲ ನನಗೆ ಹಿಡ್ಸತ್ತೆ ಮಾತ್ರ ರೀ ಇಂಥದ್ದೆಲ್ಲ ರೀ. ಇವತ್ತು ಅದ್ರೊಳಗೆ ಪೇರೆಂಟ್ಸ್ ಮೀಟಿಂಗ್ನು ಶ್ರೀದು ಇತ್ತು ರೀ. ಹಿಂಗಾಗಿನಿಲ್ಲ ರೀ, ಕೆಲಸ ಎಲ್ಲ ಮುಗಿಸ್ಕೊಂಡು ಆ ಕಡೆ ಸ್ಕೂಲಿಗೆ ಹೋಗೋದಿತ್ತು ರೀ. ಅದಕ್ಕೆ ಏನು ಮಾಡೇನಿ ರೀ, ಮುಂಜಾನೆ ಮುಂಜಾನೆ ಫಸ್ಟ್ ಅವ್ರಿಗೆ ನಾಷ್ಟ ಕಟ್ ಮಾಡಿ ಕೊಟ್ಟೇನಿಲ್ಲ ರೀ. ಪೂಜೆ ಮುಗಿಸ್ಕೊಂಡು ಅಡ್ಗೆ ಮಾಡಿ ಆಮೇಲೆ ಹೋಗ್ಬೇಕಂತಂದು ನಾ ರೆಡಿ ಆಗೇನಿ ನೋಡಿರಿ. ಇದನ್ನೆಲ್ಲ ಮುಗಿಸ್ಕೊಂಡು ನಂತರನ ಆಮೇಲೆ ಮಕ್ಕಳಿಲ್ಲ ನನ್ನ ಮನೆ ಒಂಥರ ರೀ, ಬನ ಬನ ಅನ್ಸತೈತೆ ಮಾತ್ರ ರೀ. ಇದ್ದು ಅಂದರೆ ಏನಾರೇ ಒಂದು ಇದ್ದು ಇರಾನ ಕಾಡ್ತಾವ ಅನ್ನೋದು ಆಕತ್ರಿ ಹುಡುಗರು. ಆಮೇಲೆ ಇಲ್ದಾಗನಿಲ್ಲ ರೀ, ಜೀವ ಅನ್ಸೋದಿಲ್ಲ ಇಲ್ಲ ಅಂತಂದು ಹಿಂಗೆ ಆಕತ್ರಿ. ಶ್ರೀ ಇಲ್ಲ ಅಂತಂದರೆ ಮನೆ ಬನ ಬನ ತೀರಾ ಅನ್ಸತೈತೆ ರೀ ಅದು. ಹಿಂಗಾಗಿ ಇವತ್ತು ಕರ್ಯಾಕೆ ಹೋಗಾರದ್ದು ಹುಡುಗರು ರೀ. ಆಮೇಲೆ ಪೇರೆಂಟ್ಸ್ ಮೀಟಿಂಗ್ ಇವತ್ತು ಭಾಳ ಕೆಲ್ಸಗಳಿದ್ದು ರೀ. ಎಷ್ಟೆಷ್ಟು ಆಗ್ಯಾವ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೇನಿ ರೀ. ನಿಮಗೂ ಹಿಂಗೆ ಮಕ್ಕಳದು ಬಿಟ್ಟಿದ್ನಾಗ ನಾ ಹಿಂಗೆ ಅನ್ಸತ್ತೇನು ರೀ <laughs> ಹೇಳ್ರಿ. ಯಾಕಂದ್ರೆ ಇರಾನ ಶ್ರೀ ಕಾಡ್ತಾನೆ ಕಾಡ್ತಾನೆ ಅನ್ಸತ್ತೆ ರೀ ಭಾಳ. ಆದ್ರೆ ಇಲ್ದಾಗೇನಿಲ್ಲ ರೀ, ಯಾಕಪ್ಪ ಕಳ್ಸಿನತ್ತಂದು ಹಿಂಗೆ ಅನ್ಸತ್ತೆ ರೀ. ಅದ್ರೊಳಗೆ ಬರುಲಾಗಿದ್ರೆ ಅವ ಹೋಗಿದ್ದೆ ಕರ್ಕೊಂಬಂದೇವು ರೀ. ಆದ್ರೂ ರೀ ಬರೋತ್ನ್ಯಾಗ ಮಾತ್ರ ಕಾಡತ್ತಿದ್ರು. ಯಾಕಂದ್ರೆ ಇನ್ನೂ ಸೂಟಿ ಐತಿ, ನಾನು ನಿಂದಿರ್ತೇನೋ ಅಂತಂದು ಹಿಂಗೆ ನಡೀತ್ರಿ ಅವಂದೆಲ್ಲ ರೀ. ಅದಕ್ಕೆ ನಮಗೂ ಜೀವ ಅನ್ಸತ್ತನ ನಾ ಆತಿನ ಕ್ಲಾಸು ಸ್ಟಾರ್ಟ್ ಆಕಾವು ಸಮ್ಮರ್ ವೆಕೇಶನ್ದು ತಂದು ಕರ್ಕೊಂಬರೋ ಸಂಬಂಧ ಹೋಗಾರ ಇದ್ದು ಇವತ್ತು.
ದೇವರ ಪೂಜೆದು ಮುಗಿಸಿ ಬಾಕಿದೆಲ್ಲನೂ ಕೆಲಸ ಮುಗಿಸಿ ನಾ ರೆಡಿ ಆಗೇನಿ ರೀ ಸ್ಕೂಲಿಗೆ ಹೋಗೋ ಸಂಬಂಧ. ಅಲ್ಲಿದೇನು ಒಳಗಿಂದದು ಏನು ಶೂಟ್ ಮಾಡಿಲ್ಲ ರೀ, ಯಾಕಂದ್ರೆ ಅಲ್ಲಿ ಒಳಗೆ ಅಲಾವ್ ಇಲ್ಲ ಆಗಿತ್ತು ರೀ ಶ್ರೀ ಸ್ಕೂಲ್ನಾಗ. ಅದಕ್ಕೆ ಹೇಳೋದು ಮಾಡಿರಂದ್ರೂ ನಡಿತೈತೆ ರೀ, ಇಲ್ಲ ಅನ್ನಂಗಿಲ್ಲ. ಆದ್ರೇನಿಲ್ಲ ರೀ, ಸುಮ್ಮನೆ ಯಾಕೆ ಒಬ್ರಿಗೆ ಇದನ್ನ ತಂದು ಹಿಂಗಾಗಿ ನಾನು ಏನು ಮಾಡಲಿಲ್ಲ ರೀ. ಆದ್ರೆ ಕಾರ್ಯಕ್ರಮ ಮಾತ್ರ ಚಲೋ ಮಾಡಿರಿ, ಓಪನ್ ಹೌಸ್ ಇತ್ತು ರೀ. ಹಿಂಗಾಗಿ ನೋಡ್ಬೋದು ಸರಿ. ಅದು ಇದನ್ನೆಲ್ಲ ಮುಗಿಸ್ಕೊಂಡೇನಿಲ್ಲ ರೀ, ವಾಪಸ್ ಮನೆಗೆ ಬರಾತೇನೆ ರೀ. ಭಾಳ ಏನು ದೂರ ಆಗಂಗಿಲ್ಲ, ನಮ್ಮ ಇದ್ರದಿಂದ ಏನಿಲ್ಲ ರೀ, 1 ಕಿಲೋ 1.5 ಕಿಲೋಮೀಟ್ರ್ ಇಷ್ಟ ಆಕತ್ರಿ. ವಾಪಸ್ ಬಂದನಿಲ್ಲ ರೀ, ಇನ್ನು ಊರಿಗೆ ಹೋಗೋದೈತ್ರಿ. 1:30ಗೆ ನೋಡಿರಿ, ಮುಂಜಾನೆ ನಾ ಹೋಗಿದ್ದೆನ 10, 10:30ಗೆ ಅದು ಹೋಗಿದ್ದೆನೋ ಬಹುಶಃ ರೀ. ಒಂದು 1:30 ತನಕ ಆತು ರೀ ಕಾರ್ಯಕ್ರಮದ ಎಲ್ಲ ರೀ. ನಾನು ವಾಪಸ್ ಬಂದು ಊರಿಗೆ ಹೋಗಾರದ್ದು ನಾವು ಈಗ ಹೊಂಟೇನೆ ನೋಡಿರಿ. ಅಲ್ಲಿ ಹೋದ ನಂತರ ಸ್ಕೂಲಿಗೆ ಏನಾತಂದ್ರೆ ರೀ, ಅವ್ರ ಪ್ರತಿ ಸರ್ತಿ ಏನು ಆಕತ್ರಿ, ಸಪ್ರೇಟಾಗಿ ತಮ್ಮ ತಮ್ಮದು ಅವ್ರವ್ರ ಕ್ಲಾಸಿಂದಷ್ಟೇ ಓಪನ್ ಹೌಸ್ ಇಟ್ಟಿರ್ತಾರೆ ರೀ, ಮ್ಯಾಮ್ಗಳು ತೊಗೋತಾರೆ. ಈ ಸರ್ತಿ ಏನಾತು ರೀ, ನರ್ಸರಿ ಹಿಡ್ಕೊಂಡು ಕಾಲೇಜ್ ತನಕ, PU college ತನಕ ಏನಿಲ್ಲ ರೀ, ಎಲ್ಲರದು ಅಂದ್ರೆ ಲಾಸ್ಟ್ ಡೇ ತನಕ ಏನು ಮಾಡ್ಯಾರ ರೀ, ಎಲ್ಲರದು ಕೂಡಿನ ಫಂಕ್ಷನ್ ಇಟ್ಟಾರ. ಹಾಗಾಗಿ ಲೇಟ್ ಆತು. ಇಲ್ಲ ರೀ, ಇಷ್ಟೇನು ಲೇಟ್ ಆಗಂಗಿಲ್ಲ ರೀ. ಇನ್ನು ನಾವು ಹೋಗಿವಿ ನೋಡಿರಿ ತವ್ರ ಮನೆಗೆ. ಇದು ನನ್ನ ತವ್ರ ಮನೆ ಮನೆ ರೀ, ನೋಡ್ಬೋದು ನೀವು.
ನಮ್ಮವ್ದು ಒಂದ ಹೊಸದು. आज का झोपलाय का खाली?
ಊಟ ಮಾಡ್ದ ಅದಲ್ಲ, ಊಟ ಮಾ. ಏ ಅದ್ವಿಕ, ಏ ಅತ್ತಿ ಅಲ್ಲಿರ? ಉಟಿ ಉಟಿ ಉಟಿ.
ಇಲ್ಲಿ ನೋಡ್ರಿ, ತನ್ವಿ ರೆಡಿ ಆಗ್ಯಾಳ ರೀ ಬರೋ ಸಂಬಂಧ. ಇವರಿಬ್ರು ಮಂದಿ ಅದ್ವಿಕ ಆಮೇಲೆ ತನ್ವಿ ನನ್ನ ತಮ್ಮನ ಮಕ್ಕಳು ರೀ. ಆಕೆ ನಾ ಬಂದೇನು ಬಾ ಅಂತಂದು ನಾವು ಮಲ್ಕೊಂಡಿದ್ರಿ, ಅವ್ನು ಎಬ್ಸಾತಿಳ್ರಿ ಆ ರೀತಿ ರೀ. ಆಮೇಲೆ ಏನಿಲ್ಲ ರೀ, ನೋಡಿರಿ, ಈ ಊರಿಗೆ ಬರೋ ಸಂಬಂಧ ನೋಡಿರಿ, ನಾ ಬರಾತನ ತಂದು ಕಾಯ್ಕೋತ ಕೂತಿಳ್ರಿ. ಹಿಂಗಾಗಿ ಏನಿಲ್ಲ ರೀ, ಈಗ ನೋಡಿರಿ ತಯಾರಾಗತ್ತಾಳ್ರಿ. ಅದೊಂದು ಕೈ ಚೀಲ ಒಂದು ತೊಗೊಂಡು ಅದ್ರ ತನ್ನೋ ಅಷ್ಟು ಅರ್ಬಿ ಹಾಕೊಂಡೇನಿಲ್ಲ ರೀ, ರೆಡಿ ಆಗತ್ತಾಳ್ರಿ. ಇದು ನಾ ಬ್ಯಾಕ್ ವೈಸ್ ಅಂದ್ರೆ ಕೊಡಬಾರ್ದತ್ರಿ, ಯಾಕಂದ್ರೆ ಏನಿಲ್ಲ ರೀ, ಆಕಿದ್ದು ಭಾಳ ಚಂದ ಇದನ್ನ ಆಗತ್ತೈತೆ ರೀ, ಹೇಳತ್ತಿಳ್ರಿ ಆಕೆಲ್ಲ. ಆದ್ರೆ ಏನು ಮಾಡಿರಿ, ಶ್ರೀ ಇದನ್ನ ಹಚ್ಚಿದ್ರಿ, TV ಹಚ್ಚಿದ ಆಮೇಲೆ ಕಾಪಿರೈಟ್ ಬೀಳ್ತೈತಂದು ಹಾಗಾಗಿ ನಾ ಇದನ್ನ ಮಾಡಲಿಲ್ಲ ರೀ. ಆದ್ರೆ ನೋಡಿರಿ, ತಯಾರಾಗಿ ನೋಡಿರಿ ಎರಡೂ ಬಂದಾವೆ ರೀ.
ಅವನೊಬ್ಬನ ಕರ್ಕೊಂಬರ್ಬೇಕು ಮಾಡೀನಿ ರೀ ನಾ, ಆದ್ರೆ ಅವರಿಬ್ಬರು ಬಂದಾರ ರೀ. ಆಮೇಲೆ ಏನಿಲ್ಲ ರೀ, ಬಂದು ಹೌಸ್ಲೆ ಮಾತ್ರ ಕರ್ಕೊಂಬೈನ್ ರೀ. ಆದ್ರೇನಿಲ್ಲ ರೀ, ಆಕೆ ಮಾತ್ರ ನಿಂದ್ರಲಿಲ್ಲ ರೀ. ಆಕೆ ಅಲ್ರಿ, ಅವ ಅಷ್ಟೇ ನಿಂದ್ರಲಿಲ್ಲ ರೀ. ಇಬ್ಬರು ಮಂದಿ ಕೂಡಿ ದನಿಕೆ ಹಿಡಿಸಿರಿ.
ಏನದ? ಏನದ? ಚಾರ್ಲಿ ಅನ್ನ, ಚಾರ್ಲಿ ಅನ್ಲ, ಚಾರ್ಲಿ.
<laughs> ಹಾಯ್.
ಹಾಯ್, ಹಾಯ್ ಮಾಡು. ಮಾಡ್ಲ, ಮಾಡ್ಲ, ಹಾಯ್ ಮಾಡ್ಲ.
ಎಲ್ಲಿಗೆ? ಇದೇನು ಹಚ್ಕೊಂಡಿ? ಏನಿದ? ಹಾ, ಏನದ?
ಹಾಯ್ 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 ಮಾಡು, ಹಾಯ್ ಹಾಯ್ ಮಾಡು.
ನೀ ಹೋಗಕ್ಕಿ ಲಾಡು ಇಂದ? ನೀ ಹೋಗಕ್ಕಿ? ಹಾಂ, welcome back to next day ಅಂತ ಅನ್ಬೋದು ರೀ. ರಾತ್ರಿ ಪೂರ್ತಿ ದನಿಗಿ ಹಿಡಿಸಿ ಮಕ್ಕೊಂದಿಲ್ಲ ಚಲಿವಿ. ಏನಿಲ್ಲ ಚಲಿವಿ? ಹಾಂ, ಕರ್ಕೊಂಬಂದೆ ಹೌಸ್ಲೆ, ಆದ್ರೆ ಬೆಳತಕ ಕುಣ್ಸಾಳ್ರಿ. ಹಿಂಗೆ ಇವತ್ತು ಹೊಕ್ಕಾಳ್ರಿ, ಇನ್ನು ಕಳಿಸ್ಬಿಡ್ತೀವಿ ಈಕಿನ. ಏನಿಲ್ಲ ಅನಿಲ್ಲ ಲಾಡು, ನೀ ಹೋಗಕ್ಕಿಲ್ಲ?
ಇವತ್ತು ಹೋಗಿ.
ಹಾಂ, ಹೋಗ್ಕಿಲ್ಲ. ಹಾಯ್ ಮಾಡ. ಬಾಯ್.
ಬಾಯ್ ಮಾಡು.
ಬಾಯ್.
ಟಾಟಾ ಮಾಡು. ಟಾಟಾ.